ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶಿವನನ್ನು ಅರ್ಧ ನಾರೀಶ್ವರ ಎಂದು ಏಕೆ ಕರೆಯುತ್ತಾರೆ ಎಂದು ಈ ಸಂಚಿಕೆಯಲ್ಲಿ ತಿಳಿಯೋಣ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಪರಶಿವನ ಅವತಾರಗಳಲ್ಲಿ ಅರ್ಧನಾರೀಶ್ವರ ಅವತಾರವು ಪ್ರಮುಖವಾದದ್ದಾಗಿದೆ. ಗಂಡು ಹೆಣ್ಣು ಸೃಷ್ಟಿಯಲ್ಲಿ ಸಮಾನರೆಂದು ಸಾರುವ ಶಿವನ ಈ ಅವತಾರದ ಹಿನ್ನೆಲೆ ರೋಚಕ ಕತೆ. ಶಿವನು ಅರ್ಧನಾರೀಶ್ವರ ಅವತಾರವನ್ನು ತಾಳಲು ಕಾರಣವೇನು ಎಂಬ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಪರಶಿವನನ್ನು ತ್ರಿಮೂರ್ತಿ ದೇವರುಗಳಲ್ಲಿ ಒಬ್ಬನೆಂದು, ದೇವರ ದೇವರೆಂದು ಪರಿಗಣಿಸಲಾಗುತ್ತದೆ. ಶಿವನಿಂದ ಆಶೀರ್ವದಿಸಲ್ಪಟ್ಟ ಪ್ರತಿಯೊಬ್ಬ ವ್ಯಕ್ತಿಯು ಆತನ ಜೀವನದಲ್ಲಿ ಎಷ್ಟೇ ಕಠಿಣ ಸಮಸ್ಯೆಗಳು ಎದುರಾದರೂ ಬಲು ಸುಲಭವಾಗಿ ನಿವಾರಿಸಿಕೊಳ್ಳುವನು. ಲೋಕ ಕಲ್ಯಾಣಾರ್ಥವಾಗಿ ಪರಶಿವನು ನಾನಾ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ ಹಾಗೂ ಆತನ ಅವತಾರಗಳಲ್ಲಿ ಪ್ರಮುಖವಾದುದೆಂದರೆ ಅರ್ಧನಾರೀಶ್ವರ ಅವತಾರವಾಗಿದೆ. ಸ್ನೇಹಿತರೆ, ಶಿವನ ಅರ್ಧನಾರೀಶ್ವರ ಅವತಾರವೆಂದರೆ ಶಿವನು ಈ ಅರ್ಧ ಅವತಾರದಲ್ಲಿ ಅರ್ಧ ಸ್ತ್ರೀ ರೂಪವನ್ನು ಹಾಗೂ ಇನ್ನರ್ಧ ಪುರುಷ ರೂಪವನ್ನು ಹೊಂದಿದ್ದಾನೆ. ಶಿವನು ತನ್ನ ಸ್ವಇಚ್ಛೆಯಿಂದ ಅರ್ಧನಾರೀಶ್ವರ ರೂಪವನ್ನು ಪಡೆದುಕೊಂಡಿದ್ದಾನೆ. ಪ್ರಪಂಚದಲ್ಲಿ ಸ್ತ್ರೀ ಮತ್ತು ಪುರುಷ ಅಥವಾ ಹೆಣ್ಣು ಮತ್ತು ಗಂಡು ಸಮಾನರು ಎಂದು ತಿಳಿಸುವುದೇ ಮುಖ್ಯ ಉದ್ದೇಶವಾಗಿತ್ತು. ಈ ಎರಡು ಲಿಂಗಗಳು ಸಮಾಜದ ಅಭಿವೃದ್ಧಿಗೆ ಸಮಾನವಾದ ಕೊಡುಗೆಯನ್ನು ನೀಡುತ್ತದೆ. ಸೃಷ್ಟಿಗೆ ಪುರುಷ ಎಷ್ಟು ಮುಖ್ಯವೋ ಸ್ತ್ರೀ ಕೂಡ ಅಷ್ಟೇ ಮುಖ್ಯಳೆಂದು ಹೇಳುವುದೇ ಇದರ ಉದ್ದೇಶವಾಗಿದೆ. ಸ್ನೇಹಿತರೆ, ಶಿವನ ಅರ್ಧನಾರೀಶ್ವರ ಅವತಾರದ ಹಿಂದೊಂದು ಪೌರಾಣಿಕ ಕಥೆ ಇದೆ. ಒಂದು ಕಾಲದಲ್ಲಿ ಭೃಂಗಿ ಎನ್ನುವ ಮಹಾನ್ ಋಷಿ ಇದ್ದರು. ಆತನು ಪರಶಿವನ ಪರಮ ಭಕ್ತನಾಗಿದ್ದನು. ಶಿವನ ಮೇಲೆ ಆತನಿಗೆ ಎಷ್ಟು ಭಕ್ತಿ ಇತ್ತೆಂದರೆ ಭೃಂಗಿ ಮಹರ್ಷಿಯು ಶಿವನನ್ನು ಹೊರತುಪಡಿಸಿ ಬೇರಾವ ದೇವರನ್ನು ಕೂಡ ಆರಾಧಿಸುತ್ತಿರಲಿಲ್ಲ. ತಾಯಿ ಪಾರ್ವತಿ ಕೂಡ ಶಿವನಿಂದ ಪ್ರತ್ಯೇಕವೆಂದು ತಿಳಿದು ಪಾರ್ವತಿಯನ್ನು ಕೂಡ ಪೂಜಿಸುತ್ತಿರಲಿಲ್ಲ. ಒಮ್ಮೆ ಭೋಲೆನಾಥನು ಆತನ ಅಪಾರ ಭಕ್ತಿಯನ್ನು ಪರೀಕ್ಷಿಸಲು ಕೈಲಾಸ ಪರ್ವತಕ್ಕೆ ಹೋಗುತ್ತಾರೆ. ಸ್ನೇಹಿತರೆ, ಶಿವನು ಪಾರ್ವತಿಯೊಂದಿಗೆ ತನ್ನ ಭಕ್ತರ ಭಕ್ತಿಯನ್ನು ಪರೀಕ್ಷಿಸಲು ಬಂದಾಗ ಅಲ್ಲಿ ಅಚ್ಚರಿಯ ಘಟನೆಯೊಂದು ನಡೆಯುತ್ತದೆ. ಶಿವ ಮತ್ತು ಪಾರ್ವತಿಯನ್ನು ಕಂಡ ಭೃಂಗಿ ಮಹರ್ಷಿಯು ಶಿವನ ಸುತ್ತಲೂ ಸುತ್ತಿ ಆಶೀರ್ವಾದವನ್ನು ಪಡೆಯುತ್ತಾನೆ. ಆದರೆ ಪಾರ್ವತಿಯ ಸುತ್ತ ಸುತ್ತುವುದಿಲ್ಲ ಹಾಗೂ ಅವರ ಆಶೀರ್ವಾದವನ್ನು ಸಹ ಪಡೆಯುವುದಿಲ್ಲ. ಆಗ ಪಾರ್ವತಿಯು ಭೃಂಗಿ ಋಷಿಯನ್ನು ಕುರಿತು, ಶಿವ ಶಕ್ತಿ ಎಂದಿಗೂ ಬೇರೆಯಲ್ಲ, ಅವರಿಬ್ಬರು ಒಂದೇ ಎಂದು ಹೇಳಿ ಜೊತೆಯಾಗಿ ಕುಳಿತುಕೊಳ್ಳುತ್ತಾರೆ. ಆಗ ಭೃಂಗಿ ಮಹರ್ಷಿಯು ಸರ್ಪದ ರೂಪವನ್ನು ತೆಗೆದುಕೊಂಡು ಕೇವಲ ಶಿವನ ಸುತ್ತ ಮಾತ್ರ ಸುತ್ತುತ್ತಾರೆ. ಅದನ್ನು ಗಮನಿಸಿದ ಶಿವ ಪಾರ್ವತಿಯು ಒಂದಾಗಿ ಶಿವನ ಅರ್ಧ ದೇಹವನ್ನು ಪಾರ್ವತಿಯು ಆವರಿಸಿಕೊಳ್ಳುತ್ತಾಳೆ. ಆಗ ಶಿವನು ಅರ್ಧನಾರೀಶ್ವರನಾಗುತ್ತಾನೆ. ಸ್ನೇಹಿತರೆ, ಶಿವನು ಅರ್ಧನಾರೀಶ್ವರನಾದರೂ ಭೃಂಗಿ ಮಹರ್ಷಿ ನಂಬದೆ ಇಲಿಯ ರೂಪವನ್ನು ತೆಗೆದುಕೊಂಡು ಇಬ್ಬರನ್ನು ಪ್ರತ್ಯೇಕಿಸಲು ಪ್ರಯತ್ನಿಸುತ್ತಾರೆ. ಸ್ನೇಹಿತರೆ, ಶಿವ ಮತ್ತು ಪಾರ್ವತಿಯು ಭೃಂಗಿಯ ಈ ಕೃತ್ಯವನ್ನು ಕಂಡು ಕೋಪಗೊಳ್ಳುತ್ತಾರೆ. ಆಗ ಪಾರ್ವತಿಯು ಭೃಂಗಿಯನ್ನು ಕುರಿತು, ಪುರುಷ ಹೇಗೆ ಸೃಷ್ಟಿಯ ಒಂದು ಭಾಗವೋ ಹಾಗೆ ಸ್ತ್ರೀ ಕೂಡ ಸೃಷ್ಟಿಯ ಒಂದು ಭಾಗವಾಗಿದ್ದಾಳೆ. ಪ್ರತಿಯೊಬ್ಬ ವ್ಯಕ್ತಿಯ, ಪ್ರತಿಯೊಂದು ಜೀವಿಯ ದೇಹವನ್ನು ಸ್ತ್ರೀ ಮತ್ತು ಪುರುಷರು ಅಂದರೆ ತಂದೆ ಮತ್ತು ತಾಯಿ ನೀಡುತ್ತಾರೆ. ಒಬ್ಬ ವ್ಯಕ್ತಿಯು ಮೂಳೆ ಮತ್ತು ಸ್ನಾಯುಗಳನ್ನು ತಂದೆಯಿಂದ ಹಾಗೂ ರಕ್ತ ಮತ್ತು ಮಾಂಸವನ್ನು ತಾಯಿಯಿಂದ ಪಡೆಯುತ್ತಾನೆ. ನೀವು ನಿಮ್ಮ ತಾಯಿಯಿಂದ ಪಡೆದ ದೇಹದ ಭಾಗವನ್ನು ಕಳೆದುಕೊಳ್ಳಲಿ ಎಂದು ಪಾರ್ವತಿ ಶಪಿಸುತ್ತಾಳೆ. ತಕ್ಷಣವೇ ಭೃಂಗಿ ಮಹರ್ಷಿ ಶಕ್ತಿಯನ್ನು ಕಳೆದುಕೊಂಡು ನೆಲಕ್ಕೆ ಬೀಳುತ್ತಾರೆ. ಸ್ನೇಹಿತರೆ, ಪಾರ್ವತಿ ದೇವಿಯ ಶಾಪದಿಂದ ನೆಲಕ್ಕುರುಳಿದ ಭೃಂಗಿಯ ಸ್ಥಿತಿಯನ್ನು ನೋಡಲಾರದೆ ತಾಯಿ ಪಾರ್ವತಿಯ ಮನಸ್ಸು ಕರಗಿ ಶಾಪವನ್ನು ಹಿಂತೆಗೆದುಕೊಳ್ಳಲು ಮುಂದಾಗುತ್ತಾಳೆ. ಆಗ ಭೃಂಗಿಯು ಶಾಪವನ್ನು ಹಿಂತೆಗೆದುಕೊಳ್ಳುವುದು ಬೇಡವೆಂದು ಪಾರ್ವತಿಯ ಕರುಣೆಯನ್ನು ನಿರಾಕರಿಸುತ್ತಾನೆ. ಭೃಂಗಿ ಮಹರ್ಷಿಗೆ ನಡೆಯಲು ಕೂಡ ಸಾಧ್ಯವಾಗದಿರುವುದನ್ನು ಗಮನಿಸಿದ ಶಿವ ಪಾರ್ವತಿಯರು ಆತನಿಗೆ ಮೂರನೇ ಕಾಲನ್ನು ವರವಾಗಿ ನೀಡುತ್ತಾರೆ. ಶಿವ ಅರ್ಧನಾರೀಶ್ವರ ಎನ್ನುವುದಕ್ಕೆ ಹಲವಾರು ಕಥೆಗಳಿವೆ. ನೋಡಿದ್ರಲ್ಲ ಸ್ನೇಹಿತರೆ, ಭೃಂಗಿ ಮಹರ್ಷಿ ಹಾಗೂ ಶಿವ ಅರ್ಧನಾರೀಶ್ವರನ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಉತ್ತಮವಾದ ಒಂದು ಕಾಮೆಂಟ್ ನನಗೆ ಪ್ರೋತ್ಸಾಹವನ್ನು ಕೊಡುತ್ತದೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.